ನಮಸ್ಕಾರ. ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, 1940 ಮೇನಲ್ಲಿ ನಡೆಯುವಂಥ OTC ಕ್ಯಾಂಪ್ಗೆ ದಾದಾ ಪರಮಾರ್ಥ ಅವರು, ಅಂದರೆ ದಕ್ಷಿಣ ಪ್ರಾಂತದ ಕ್ಷೇತ್ರದ ಇರುವಂಥ ಪ್ರಚಾರಕರು, ಅವರು ಮಂಗಳೂರಿನ ಸಂಜು ಕಾಮತ್ ಅನ್ನೋರನ್ನ ಶಿಬಿರಕ್ಕೆ ಕರ್ಕೊಂಡು ಹೋಗ್ತಾರೆ, ಅಂದರೆ ನೋಡಲಿಕ್ಕೆ. ಈ ಶಿಬಿರವನ್ನೆಲ್ಲ ಗಮನಿಸಿದಂಥ ಸಂಜು ಕಾಮತ್ರು ಡಾಕ್ಟರ್ ಜಿ ಅವರ ಬಳಿ ತಮ್ಮ ಇಚ್ಛೆಯನ್ನು, ಅಂದರೆ ಮಂಗಳೂರಲ್ಲೂ ಸಹ ಶಾಖೆಯನ್ನು ಆರಂಭಿಸುವಂಥ ಇಚ್ಛೆಯನ್ನು ವ್ಯಕ್ತಪಡಿಸ್ತಾರೆ. ಡಾಕ್ಟರ್ ಜಿ ಅವರು ಸಹ ಒಪ್ಪಿಗೆ ಕೊಡ್ತಾರೆ. ಆದರೆ ಕಾಲಕ್ರಮೇಣ ಡಾಕ್ಟರ್ ಜಿ ಅವರ ದೇಹಾಂತ್ಯವನ್ನು ಆಗೋಗ್ಬಿಡುತ್ತೆ. ಆದರೆ ಗುರೂಜಿಯವರು ಸಂಜೀವ್ ಕಾಮತ್ರ ಒಂದು ಈ ಇಚ್ಛೆಯನ್ನು ಪೂರೈಸಲೇಬೇಕು ಅಂತ ಅಣ್ಣ ಶೇಷ, ಅಂದರೆ ದೇವಿದಾಸ್ ಬಾಲಕೃಷ್ಣ ಶೇಷ ಅವ್ರನ್ನ ಸಂಘದ ಪ್ರಚಾರಕ್ಕಾಗಿ ಮಂಗಳೂರು ಅವ್ರಿಗೆ ಕಳಿಸ್ಕೊಡ್ತಾರೆ. ಹೀಗೆ ಬಂದಂಥ ಅಣ್ಣ ಶೇಷ ಅವರು ಮುಂದೆ ಅಣ್ಣ ಹಾಗೆ ಉಳ್ಕೊಂಡ್ಬಿಡ್ತಾರೆ ಮಂಗಳೂರಲ್ಲಿ. ಕ್ರಮೇಣ ಅವರು ಕಾರ್ಕಳದ ಸದಾಶಿವರವರ ಪತ್ರದೊಂದಿಗೆ ಬಂದು ಅಲ್ಲಿ ನಿವಾಸವನ್ನೆಲ್ಲ ನೋಡಿಕೊಂಡು 1940 ಸೆಪ್ಟೆಂಬರ್ 13ನೇ ತಾರೀಕು ಮಂಗಳೂರಲ್ಲಿರುವಂಥ ಕೃಷ್ಣ ಮಂದಿರ, ಆಗಿನ ಕೃಷ್ಣ ಮಂದಿರದ ಮೈದಾನ ಅಥವಾ ಈಗ ಕೆನರಾ ಗರ್ಲ್ಸ್ ಹೈಸ್ಕೂಲ್ ಅಂತ ಏನು ಹೇಳ್ಬೋದೋ ಅಲ್ಲಿ ಮಂಗಳೂರಿನ ಅಥವಾ ಈ ಕಡೆ ಕರ್ನಾಟಕ ಪಾಲಿಗೆ ಮೊಟ್ಟ ಮೊದಲನೆಯ ಶಾಖೆ ಮಂಗಳೂರಲ್ಲಿ ಸಂಘದ ಶಾಖೆ ಆರಂಭ ಆಗಿದ್ದು ಅವತ್ತು. ಅದಕ್ಕಿಂತ ಮುಂಚೆ ಒಂದಷ್ಟು ಸಂಪರ್ಕಗಳೆಲ್ಲ ನಡೆದಿತ್ತು. ಅಣ್ಣ ಶೇಷ ಅವರು ಬಂದಂಥ ಯುವಕರಿಗೆಲ್ಲರಿಗೂ ಲಾಠಿ ಮತ್ತು ಸಂಘದ ದಂಡ ಈ ಥರ ಪ್ರಯೋಗಗಳನ್ನು ಹೇಳ್ಕೊಟ್ಟಿದ್ದನ್ನು ನಾವು ನೋಡ್ಬೋದು. ನೋಡಿ, ಹೀಗೆ ಒಂದು ಶಾಖೆ ಆರಂಭ ಅಥವಾ ಬೀಜಾಂಕುರ ಆಗಿದ್ದು ಅನ್ನೋದು ವಿಶೇಷವಾಗಿರುವಂಥದ್ದು ಗಮನಿಸಬೇಕು. ಇಂದಿಗೂ ಸಹ ಅಲ್ಲಿ ನಡೀತಾ ಇದ್ರೆ ಅಲ್ಲಿ ಹೋಗುವಂಥ ಸ್ವಯಂ ಸೇವಕರಿಗೆ ಎಷ್ಟು ಯಾವ ರೀತಿಯ ಉತ್ಸಾಹ ಮತ್ತು ವಿಶ್ವಾಸದಲ್ಲಿರ್ಬೋದು. ಯಾಕಂದರೆ ಆರಂಭದ ಶಾಖೆ ಇಲ್ಲೇ ಆಗಿತ್ತು ಅಂತ. ನಾವು ಹೇಗೆ ಮೊಯ್ತೆವಾಡದ ಅಂಗಳದಲ್ಲಿ ಹೋಗಿ ನಾವು ಶಾಖೆಯನ್ನು ನೋಡಿ ಎಷ್ಟು ನಾವು ಮಂಗಳೂರಲ್ಲೂ ಸಹ ಈ ರೀತಿ ಶಾಖೆ ಆರಂಭವಾಗಿದೆ. ನೋಡಿ, ಈ ರೀತಿ ಮಂಗಳೂರಲ್ಲಿ ನಡೆದಂಥ ಅಥವಾ ದಕ್ಷಿಣ ಕರ್ನಾಟಕದಲ್ಲಿ ನಡೆದಂಥ ಅನೇಕ ಸಂಘದ ಚಟುವಟಿಕೆಗಳು ತಿಳಿಸುವಂಥ ಒಂದು ಒಳ್ಳೆ ಪುಸ್ತಕ ಕಡಲ ತಡಿಯ ಸಂಘವಟ ಅಂತ ಚಂದ್ರಶೇಖರ್ ಭಂಡಾರಿಗಳು ಬರೆದಿರುವಂಥ ಒಂದು ದಾಖಲೆ ಪುಸ್ತಕ. ಅಂದರೆ ಈ ಡಾಕ್ಯುಮೆಂಟೇಶನ್ಸ್ ಆಗುವಂಥದ್ದು ತುಂಬ ಒಳ್ಳೆಯದು. ಈಗ ಈ ರೀತಿ ಒಂದು ಉತ್ತಮ ಪುಸ್ತಕ ನಿಮ್ಮ ನಿಮ್ಮ ಊರುಗಳಲ್ಲೂ ಸಹ ಹೇಗೆ ಆರಂಭ ಆಯಿತು ಅನ್ನೋ ಒಂದು ರೋಚಕ ಕತೆ ನಿಮ್ಗೆ ತಿಳಿದಿದ್ರೆ ಅದನ್ನು ದಾಖಲಿಸುವಂಥದ್ದು ತುಂಬ ಒಳ್ಳೆಯದು. ಸದ್ಯಕ್ಕೆ ಇಷ್ಟಿರಲಿ, ಮುಂದಿನ ದಿವಸಗಳಲ್ಲಿ ಬೇರೆ ವಿಷಯ ಸೇರೋಣ. ನಮಸ್ಕಾರ.